ಮಕ್ಕಳಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಯನ್ನು ಹೊರಚೆಲ್ಲುವಲ್ಲಿ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಸೂಕ್ತ ವೇದಿಕೆಯಾಗಿದ್ದು, ವಿದ್ಯಾರ್ಥಿ ದೆಸೆಯಲ್ಲಿಯೇ ವೈಜ್ಞಾನಿಕ ಮನೋಭಾವ ಮೂಡಿಸಲು ಸಹಕಾರ ಎಂದು ಬೇಲೂರು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಭಾಗ್ಯಮ್ಮ ಅಭಿಪ್ರಾಯಪಟ್ಟರು.
ಬೇಲೂರಿನ ಹೊರವಲಯದಲ್ಲಿರುವ ಯುನೈಟೆಡ್ ಅಕಾಡೆಮಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಆಯೋಜಿಸಿದ್ದ ವಿಜ್ಞಾನ, ಕಲೆ ಮತ್ತು ಕರಕುಶಲ ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಪ್ರಸಕ್ತ ಎಲ್ಲಾ ಮಾದರಿಯ ಪಠ್ಯಕ್ರಮಗಳಿಗೆ ಇಂತಹ ವೇದಿಕೆಗಳು ಪೂರಕ ವಾತಾವರಣ ಕಲ್ಪಿಸುವ ಜೊತೆಗೆ ಅಗತ್ಯ ಜ್ಞಾನಾರ್ಜನೆಗೆ ಒತ್ತು ನೀಡಲಿದೆ. ಪೋಷಕರು ಮಕ್ಕಳಿಗೆ ಸರಿಯಾಗಿ ಮಾರ್ಗದರ್ಶನ ನೀಡಬೇಕು. ಮಕ್ಕಳು ಟಿವಿಯನ್ನು ನೋಡಲಿ, ತೊಂದರೆ ಇಲ್ಲ. ಅಲ್ಲಿ ಮಕ್ಕಳಿಗೆ ಅನ್ವೇಷಣೆಗೆ ಸಂಬಂಧಪಟ್ಟಂತೆ ಅನೇಕ ಚಲನಚಿತ್ರಗಳಿವೆ, ಅವುಗಳನ್ನು ನೋಡಲಿ. ಆದರೆ ಮೊಬೈಲ್ ಮಾತ್ರ ಮಕ್ಕಳ ಕೈಗೆ ಕೊಡಬೇಡಿ. ಏಕೆಂದರೆ ಟಿವಿಯನ್ನು ನಮ್ಮ ಕಣ್ಣೆದುರಿಗೆ ಕುಳಿತು ನೋಡುತ್ತಾರೆ, ಮೊಬೈಲ್ ಅನ್ನು ಯಾವುದೋ ಮೂಲೆಯಲ್ಲಿ ಕುಳಿತು ನೋಡುತ್ತಾರೆ. ಹಾಗಾಗಿ ಪೋಷಕರು ನಿಮಗೆ ಮಕ್ಕಳು ತೊಂದರೆ ಕೊಡುತ್ತಾರೆ ಅಂತಾನೋ, ಬೇರೆ ಏನೋ ಕೆಲಸಕ್ಕೆ ಅಥವಾ ಬೇರೆಯವರ ಜೊತೆ ಮಾತನಾಡುವುದಕ್ಕೆ ತೊಂದರೆ ಆಗುತ್ತದೆ ಅಂತಾನೋ ನಿಮ್ಮ ಮಕ್ಕಳನ್ನು ಎಲ್ಲೋ ಒಂದು ಕಡೆ ಮೊಬೈಲ್ ಕೊಟ್ಟು ಕೂರಿಸುವ ಕೆಲಸವನ್ನು ಮಾಡಬೇಡಿ. ಮಕ್ಕಳಿಗೆ ಮನರಂಜನೆಯೂ ಸಹ ಬೇಕಾಗುತ್ತದೆ. ಟಿವಿ ನ್ಯೂಸ್ ನೋಡಲಿ, ಲೋಕದ ಜ್ಞಾನವನ್ನು ಪಡೆದುಕೊಳ್ಳಲಿ, ಆದರೆ ಮೊಬೈಲ್ ಫೋನ್ ಮಾತ್ರ ದೂರವಿರಿಸಿ. ಇವೆಲ್ಲವನ್ನು ರಜಾ ಅವಧಿಯಲ್ಲಿ ತೋರಿಸಿ ಇನ್ನುಳಿದ ಶಾಲಾ ದಿನಗಳಲ್ಲಿ ನಿಮ್ಮ ಮಕ್ಕಳ ಜೊತೆಯಲ್ಲಿ ಕುಳಿತು ಹೋಮ್ವರ್ಕ್ ಮಾಡಿಸುವುದು, ಓದಿಸುವುದನ್ನು ಮಾಡಿ. ಏಕೆಂದರೆ ಪೋಷಕರಿಗೆ ಮಕ್ಕಳಿಗೆ ಮಾರ್ಗದರ್ಶಕರು ಶಾಲೆಯಲ್ಲಿ ಶಿಕ್ಷಕರಿಗೆ ಒಂದು ಅವಧಿ ಅಂತ ಇರುತ್ತದೆ. ಆ ಅವಧಿಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಕಲಿಸುತ್ತಾರೆ. ಅದನ್ನು ಪೋಷಕರು ಪುನರಾವರ್ತಿಸಬೇಕು, ಅದು ಅವರ ಜವಾಬ್ದಾರಿ. ಇತ್ತೀಚಿನ ದಿನಗಳಲ್ಲಿ ಪೋಷಕರು ಹೆಚ್ಚು ಜ್ಞಾನವುಳ್ಳವರಾಗಿದ್ದು ಶಿಕ್ಷಣದ ಬಗ್ಗೆ ಆಸಕ್ತಿ ಉಳ್ಳವರಾಗಿದ್ದಾರೆ. ಹಾಗಾಗಿ ತಮ್ಮ ಮಕ್ಕಳ ಬಗ್ಗೆ ಎಚ್ಚರವಿರಲಿ. ಮಕ್ಕಳು ತಮ್ಮ ಮುಂದೆ ಬಹಳ ಒಳ್ಳೆಯವರಾಗಿರುತ್ತಾರೆ, ಆದರೆ ಅವರ ಒಳ ಮನಸ್ಸು ಬೇರೆ ಇರುತ್ತದೆ. ಆದ್ದರಿಂದ ಅವರನ್ನು ಸೂಕ್ಷ್ಮವಾಗಿ ಗಮನಿಸಿ. ಈ ತರ ಒಂದು ಕಾರ್ಯಕ್ರಮ ಮಕ್ಕಳಿಗೆ ಕ್ರಿಯಾ ಚಟುವಟಿಕೆಯನ್ನು ಹೆಚ್ಚಿಸಲು ಹಾಗೂ ಮನಸ್ಸನ್ನು ಶಾಂತಗೊಳಿಸಲು ಸಹಕಾರಿಯಾಗುತ್ತದೆ ಎಂದರು. ನಂತರ ಮಕ್ಕಳು ಮಾಡಿದ ವಿಜ್ಞಾನದ ಆವಿಷ್ಕಾರದ ಮಾಡೆಲ್ಸ್ಗಳನ್ನು ವೀಕ್ಷಿಸಿ ಮಕ್ಕಳಿಂದ ಮಾಹಿತಿಯನ್ನು ಪಡೆದುಕೊಂಡರು.
ನಿಮ್ಮಲ್ಲಿ ಆಲೋಚನಾ ಶಕ್ತಿ ಜಾಸ್ತಿ ಇರಬೇಕು, ಅನ್ವೇಷಿಸುವಂತಹ ಶಕ್ತಿ ನಿಮ್ಮಲ್ಲಿರಬೇಕು, ಇದು ಏನು ಅಂತ ಪ್ರಶ್ನಿಸುವಂತಹ ಶಕ್ತಿ ನಿಮಗಿರಬೇಕು. ನಿಮ್ಮ ಟೀಚರ್ಸ್ಗಳಿಗೆ ಪ್ರಶ್ನೆಗಳನ್ನು ಕೇಳಬೇಕು, ನೀವು ಅರ್ಥ ಆಗಿಲ್ದಲೇ ಇರೋದನ್ನು ಕೇಳಿ ತಿಳ್ಕೋಬೇಕು, ಕಲ್ತ್ಕೋಬೇಕು. ಇದು ನಿಮ್ಗಳ ಜವಾಬ್ದಾರಿ. ಆ ಒಂದು ವ್ಯವಸ್ಥೆಯನ್ನು ಆಡಳಿತ ಮಂಡಳಿಯವರು ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ. ಶೈಕ್ಷಣಿಕವಾಗಿ ಇದೊಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನಾದರೂ ಅಂದ್ಕೊಳ್ತೀನಿ. ಒಂದು ಒಳ್ಳೆಯ ವಾತಾವರಣದಲ್ಲಿ ಈ ಶಾಲೆ ಇದೆ, ಅದರ ಸದ್ಬಳಕೆಯನ್ನು ಮಾಡ್ಕೊಳ್ಳಿ. ಒಳ್ಳೆ ಟೀಚರ್ಸ್ ಇದ್ದಾರೆ, ಇಲ್ಲಿ ಸ್ಟಾಫ್ ಇದೆ, ಒಂದು ಒಳ್ಳೆ ರಿಸಲ್ಟ್ ಬಂದಿದೆ. ಅದೇ ಎಲ್ಲದರ ಒಂದು ಪ್ರಯೋಜನವನ್ನು ಪಡ್ಕೊಳ್ಳುವಂಥದ್ದು ವಿದ್ಯಾರ್ಥಿಗಳ ಲಕ್ಷಣ. ನೀವು ವಿಜ್ಞಾನ ಬೆಳೀತು ಅಂತ ಅಂದರೆ ನಿಮಗೆಲ್ಲ ಇವತ್ತು ಗೊತ್ತಿದೆ ಯಾವ ಹಂತಕ್ಕೆ ಬಂದು ನಿಂತಿದ್ದೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಲ್ಲಿ ಬಂದು ನಿಂತಿದ್ದೀವಿ ಅಲ್ವಾ? ಇದು ವಿಜ್ಞಾನದ ಆವಿಷ್ಕಾರ ಆ್ಯಕ್ಚುಲಿ ಅಲ್ವಾ? ನಾವೇ ಕಂಡು ಕಂಡು ಹಿಡ್ದಿರೋ ಅಂಥದ್ದಲ್ವಾ? ಪಾಠ ಬೋಧನೆಗೆ ಇನ್ನೆಲ್ಲ ಶಿಕ್ಷಕರುಗಳು ಬರೋ ಹಾಗಿಲ್ಲ ಮುಂದೊಂದು ದಿನ.
ಎಲ್ಲ ಪಾಠನೂ ರೋಬೋಟೇ ಮಾಡಿಬಿಡುತ್ತೆ. ಇಂಥ ಕಾಲಕ್ಕೆ ನಾವು ಹೆಜ್ಜೆ ಇಡ್ತಾ ಇದ್ದೀವಿ ಮಕ್ಕಳ. ಇದೆಲ್ಲದೂ ಕೂಡ ಯುವ ವಿಜ್ಞಾನಿಗಳು ನೀವು, ಇದನ್ನು ಕಂಡುಹಿಡಿಯೋರು ನೀವುಗಳಾಗಬೇಕು. ಆಲೋಚನೆಗಳನ್ನು ಮಾಡಿ ಯಾರು ಕಂಡುಹಿಡ್ದಿರ್ತಾರೆ ಅದನ್ನು ನೀವು ಎಲ್ಲ ದೃಢೀಕರಿಸಿ ಓದ್ಕೊಂಡು ಏನು ಮಾಡ್ಬೋದು ಅನ್ನೋದನ್ನು ತಿಳ್ಕೊಂಡು ಒಂದು ಒಳ್ಳೊಳ್ಳೆಯ ಆವಿಷ್ಕಾರಗಳನ್ನು ಮಾಡಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಶುಭವಾಗಲಿ ಅಂತ ನಾನು ಶುಭವನ್ನು ಕೋರ್ತೇನೆ.
ಈ ಕಾರ್ಯಕ್ರಮದಲ್ಲಿ ಶಾಲೆಯ ಕಾರ್ಯದರ್ಶಿಗಳಾದ ಎಚ್ ಎಂ ದಿನೇಶ್, ಖಜಾಂಚಿ ಸಿಎಚ್ ಲೋಕೇಶ್, ಮುಖ್ಯಸ್ಥರುಗಳಾದ ದೀಪಾ ಎಂಎನ್, ಅಸ್ಮಾ ಮತ್ತು ಎಲ್ಲ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. Ganesh, TV forty six news Kannada, Belur.
You are watching T V forty-six News Kannada.